Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿನೂ ಇದು ಕಾಮನ್. ಈ ಮೇ, ಜೂನ್, ಏಪ್ರಿಲ್ ಬಂದಿದೆ ಅಂದರೆ ಮಕ್ಕಳಿಗೋಸ್ಕರ ಅವ್ರಿಗೆ ಯೂನಿಫಾರ್ಮ್ ತಗೋ, ಬುಕ್ಸ್ ತಗೋ, ಸ್ಟೇಷ್ನರೀಸ್ ತಗೋ, ಈ ರೀತಿ ಎಷ್ಟೊಂದು ಖರ್ಚುಗಳಿರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ಅದರ ಬಗ್ಗೆನೇ ಹೇಳ್ತಾ ಹೋಗ್ತೀನಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಎಲ್ಲೆಲ್ಲಿ ಏನೇನು ಖರ್ಚುಗಳಿರುತ್ತೆ, ಅದು ಯಾವುದು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಯಾವುದು ಕಂಟ್ರೋಲ್ ಮಾಡ್ಬೋದು, ಇದರ ಬಗ್ಗೆ ಎಲ್ಲ ಮಾತಾಡೋಣ. ಸೊ ಇವತ್ತು ಇವತ್ತು ಅಂತಲ್ಲ, ಜೂನ್ ಫಸ್ಟಿಗೆ ಹೋದ್ವಿ ಆಯಿತಾ. ಜೂನ್ ಫಸ್ಟಿಗೆ ಹೋಗಿ ಸ್ವಲ್ಪ ನೋಟ್ ಬುಕ್ಸು, ಟೆಕ್ಸ್ಟ್ ಬುಕ್ಸು ಎಲ್ಲ ಬಂದಿತ್ತು. ಜೂನ್ ಸೆಕೆಂಡಿಂದ ಮಕ್ಕಳಿಗೆ ರಿಓಪನ್ ಸ್ಟಾರ್ಟ್ ಆಗಿದ್ದಿದ್ದು. ಜೂನ್ ಫಸ್ಟಿಗೆಲ್ಲ ಹೋಗಿ ಎಷ್ಟೆಷ್ಟು ಬೇಕೋ ಅಷ್ಟನ್ನು ರ್ಯಾಪ್ ಮಾಡ್ಕೊಂಬಿಡೋಣ, ಮನೇಲಿ ತಂದರೆ ಸುಮ್ಮನೆ ಅದು ಇದು ತೆಗೆದು ಬರೆಯೋದು ಅದೆಲ್ಲ ಮಾಡ್ತಿರ್ತಾಳೆ ಈ ಚಿಕ್ಕವಳು. ಅದಕ್ಕೇ ಜೂನ್ ಫಸ್ಟಿಗೆ ಹೋಗಿ ತರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸರಿ, ಕಾರಲ್ಲಿ ಹೋಗ್ಬಿಟ್ಟು ಬುಕ್ಸ್ ಎಲ್ಲ ಹಾ ತೊಗೊಬಂದ್ಬಿಟ್ವಿ. ನೆಕ್ಸ್ಟ್ ಒಂದೇ ಒಂದು ಬುಕ್ಕು ಸಿಕ್ಕಿರಲಿಲ್ಲ. ಮತ್ತು ಇವತ್ತು ಅಂದರೆ ಜೂನ್ ಸಿಕ್ಸ್ತು ಇವತ್ತು ಹೋಗ್ಬಿಟ್ಟು ನಾನು ದೊಡ್ಡ ಮಗಳು ಹೋಗಿ ಏನೇನು ಮಿಕ್ಕಿರೋದಿರಲಿ, ಆಮೇಲೆ ಏನೇನು ಬೇಕು ಸ್ಟೇಷ್ನರೀಸು ಒಂದು ವರ್ಷಕ್ಕೆ ಪೂರ್ತಿ ಅದನ್ನೆಲ್ಲ ತೊಗೊಬಂದ್ವಿ. ಸೊ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ದೊಡ್ಡ ಮಗಳು ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ ಅದೇನು ಎಷ್ಟು ಡ್ರಾಸ್ಟಿಕ್ಕಾಗಿ ಚೇಂಜ್ ಆಗಿದ್ದಾಳೆ ಅಂದರೆ, ತುಂಬ ಸಿಕ್ಕಾಪಟ್ಟೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಬಂದುಬಿಟ್ಟಿದೆ ಅವಳಿಗೆ. ಫಸ್ಟಿಂದನೂ ಇತ್ತು, ಇಲ್ಲ ಅಂತಲ್ಲ, ಚೆನ್ನಾಗೇ ಸ್ಕೋರ್ ಮಾಡ್ತಾಯಿದ್ಲು. Above ninety, above eighty five ಥರ ಎಲ್ಲ ಸ್ಕೋರ್ ಮಾಡ್ತಿದ್ಲು. ಬಟ್ ನನ್ನ ಫೋರ್ಸಿಗೆ ಓದ್ತಿದ್ಲು. ಓದು ಅಂತ ಓದು ಓದು ಅಂತ ಹೇಳಬೇಕಿತ್ತು ಅವಳಿಗೆ. ಕುತ್ಕೊಂಡು ಟೈಮ್ ಟೇಬಲ್ ಮಾಡ್ಕೊ, ಕುತ್ಕೊಂಡು ಓದು, ಟೆಕ್ಸ್ಟ್ ಬುಕ್ ಓದು, ಈ ಥರನೆಲ್ಲ ಹೇಳ್ತಾ ಇದ್ದೆ ನಾನು. ಆಗ ಕುತ್ಕೊಂಡು ಓದ್ ಓದ್ತಾಯಿದ್ಲು, ನನಗೋಸ್ಕರ ಓದ್ತಿದ್ಲು. ಈಗ ಒಂದು ಏಯ್ತಿಗೆ ಬಂದಮೇಲೆ ಅವಳಿಗೆ ಅವಳಲ್ಲಿ ಎಷ್ಟು ಚೇಂಜಸ್ಸು ಅಂದರೆ, ನನಗಾಗ ಅನ್ನಿಸ್ತು, ನಾವು ಏನು ಪೇರೆಂಟ್ಸ್ ಅಷ್ಟೊಂದು ಟೆನ್ಷನ್ ಪಡೋ ಅವಶ್ಯಕತೆ ಇಲ್ಲ. ಅವ್ರಿಗೆ ಒಂದು ಏಜ್ ಆಗಿದ ತಕ್ಷಣ ಅನಿಸ್ಬಿಡುತ್ತೆ, ಬಟ್ ಹಿಂದೆ ಇರಬೇಕು. ಒಂದು ಏಜ್ ಬರೋವರೆಗೂ ಅವ್ರ ಹಿಂದೆಯೇ ಇದ್ದು ಓದಿಸ್ಬೇಕು, ಅವರು ಗೈಡೆನ್ಸ್ ಮಾಡ್ತಾ ಇರಬೇಕು, ಎನ್ಕರೇಜು ಮೋಟಿವೇಶನ್ ಮಾಡ್ತಾ ಇರಬೇಕು. ಯಾಕೆಂದರೆ ಅವ್ರ ಕೆರಿಯರು, ನಾವು ಅವ್ರಿಗೋಸ್ಕರ ಆಸ್ತಿ ಮಾಡ್ತೀವೋ ಇಲ್ವೋ, ಅವ್ರನ್ನ ಚೆನ್ನಾಗಿ ಮೋಟಿವೇಶನ್ ಮಾಡ್ತಾ ಇರಬೇಕು. ಇನ್ಫ್ಯಾಕ್ಟ್ ಓದೋದು ಯಾರಿಗೂ ಇಷ್ಟ ಆಗಲ್ಲ, ತುಂಬ ಕಷ್ಟ. ಬಟ್ ಒನ್ಸ್ ಈಗ ನಾನು ನೋಡ್ತಾ ಇದ್ದೀನಿ ನೋಡಿ, ಅವಳು ಇದೆಲ್ಲ ನಾನು ಏನೂ ಹೇಳಿಲ್ಲ ಅವಳಿಗೆ, ಅವಳಾಗೆ ಬರ್ತಾಳೆ ಮಾಡ್ತಾಳೆ. ಫ್ರೆಂಡ್ಸ್, ಬ್ಯಾಕ್ಗ್ರೌಂಡಲ್ಲಿ ಮಕ್ಕಳದು ಸೌಂಡ್ ಬರ್ತಾಯಿದೆ ಅಂದರೆ ದಯವಿಟ್ಟು ಕ್ಷಮಿಸಿ, ಮಕ್ಕಳು ಆಟ ಆಡ್ತಾ ಇದ್ದಾರೆ, ನಾನು ಹೆಂಗೆ ಹೇಳಿ ಅವ್ರಿಗೆ ಕಿರ್ಚಬೇಡಿ ಮಾಡಬೇಡಿ ಅಂತ. ಸೊ ಈಗ ನೈಟ್ ಹನ್ನೊಂದು ಗಂಟೆ, ಈಗ ನೆಕ್ಸ್ಟ್ ನಾಳೆ ಬಕ್ರೀದು ರಜಾ. ಮಕ್ಕಳೆಲ್ಲ ಬೇಗ ಏನಾದ್ರು ಸ್ಕೂಲಿದೆ ಅಂದರೆ ಬೇಗ ಮಲ್ಕೊಂಬಿಡ್ತಿದ್ರು. ನಾಳೆ ಬಕ್ರೀದಲ್ವಾ, ಸೊ ಅದಕ್ಕೆ ಇದು ಸಿಕ್ಸ್ತ್ ನೈಟ್ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು.
ಕಾದೆ ಎಷ್ಟೊತ್ತು, ಒಂದು ಹತ್ತು ಹನ್ನೆರಡು ಹನ್ನೊಂದು ಗಂಟೆವರೆಗೂ ಕಾದೆ, ಏನಾದ್ರು ಮಲ್ಕೋತಾರೇನೋ ನಮ್ಮ ರೋಡ್ ಮಕ್ಕಳು ಅಂತ. ಮಲ್ಕೊಂಡಿಲ್ಲ ಪಾಪ, ಅವ್ರು ಆಡೋ ವಯಸ್ಸು, ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇದೆಲ್ಲ ಬುಕ್ಸ್ ತಂದು ಇವತ್ತು ಎಷ್ಟಾಯಿತು ಬಿಲ್ಲು ಎಲ್ಲ ಸೇರಿಸಿ ಎಷ್ಟಾಯಿತು ಅಂತ ತೋರಿಸ್ತೀನಿ ನೋಡಿ. ಪ್ರತಿಯೊಬ್ಬರಿಗೂ ಅಲ್ವಾ, ನನ್ನ ನನ್ನ ಮಕ್ ವಯಸ್ಸಲ್ಲೂ ನೆನೆಸ್ಕೊಂಡ್ರೆ ನಮ್ಮ ಪೇರೆಂಟ್ಸ್ಗೆ, ನಮ್ಮ ಅಪ್ಪನಿಗೆ ಈ ಈ ಈ ಮೇ ಜೂನ್ ಬಂತು ಅಂದರೆ ತುಂಬ ಬರ್ಡನ್ ಆಗ್ತಿತ್ತು. ಫೀಸು, ಆಮೇಲೆ ನಮಗೆ ಶೂಸು, ಯೂನಿಫಾರ್ಮು, ಬಟ್ಟೆ, ಇದು ಬುಕ್ಸು ಇಂಥದ್ದೆಲ್ಲ ಕಟ್ಟಬೇಕು. ಹೊಸ ಸ್ಟೇಷ್ನರೀಸು ಅಂದರೆ ಎಷ್ಟು ಬರ್ಡನ್ ಆಗ್ತಿತ್ತು ಅಂದರೆ ನನಗೆ ಈಗಲೂ ಕಣ್ಮುಂದೆ ಬಂದಂಗಾಗುತ್ತೆ. ತುಂಬ ಕಷ್ಟಪಡ್ತಿದ್ರು, ಸಾಲಗಳು ಮಾಡಬೇಕಾಗಿತ್ತು. ಅದಕ್ಕೆ ಅಂತ ವರ್ಷ ಪೂರ್ತಿ ಸೇವಿಂಗ್ಸ್ ಮಾಡಿರ್ತಾರೆ ಮಕ್ಕಳ ಎಜುಕೇಷನ್ಗೆ ಅಂತ. ಎಷ್ಟು ಖರ್ಚುಗಳು ಬರ್ತಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಟ್ಯೂಷನ್ಗೆ ಹಾಕಬೇಕಾಗತ್ತೆ. ಇದೆಲ್ಲ ಖರ್ಚುಗಳನ್ನ ನಾವು ಸ್ವಲ್ಪ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅಪ್ಪ ಬಂದು ಕನ್ಸೆಷನ್ ಕೇಳ್ತಿದ್ರು ಫೀಸಿಗೆ, ಈ ಥರ ಸ್ವಲ್ಪ ಕಡಿಮೆ ಮಾಡಿ ಅಂತ. ಅದೆಲ್ಲ ನೆನೆಸ್ಕೊಂಡ್ರೆ ಈಗಲೂ ಅಪ್ಪ ಅಂತ ಅನಿಸುತ್ತೆ. ಸೊ ನಿಮಗೂ ಆ ಥರನೇನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಒಳ್ಳೆ ಮೆಮೊರೀಸು. ನಾವು ಆ ಥರ ನಮ್ಮ ಪೇರೆಂಟ್ಸ್ನ ನಾವು ಆ ಥರ ಕಷ್ಟಪಟ್ಟಿರೋದನ್ನು ನೋಡಿದ್ದಕ್ಕೇ ಇಲ್ಲ ಏನೇ ಆದರೂ ಹಠದಿಂದ ಓದಬೇಕು ಅಂತ ಕಷ್ಟಪಟ್ಟು ಓದ್ತಿದ್ದು. ನಾವು ಪೇರೆಂಟ್ಸು ಬರೀ ಸುಖನೇ ಅಲ್ಲ, ಈವನ್ ಕಷ್ಟನೂ ತೋರಿಸ್ಬೇಕು ಅವ್ರಿಗೆ. ನಾವು ಅವ್ರಿಗೆ ಗೊತ್ತಾಗಬೇಕು ಪೇರೆಂಟ್ಸ್ ಎಷ್ಟು ಕಷ್ಟಪಡ್ತಿದ್ದಾರೆ ನಮ್ಮನ್ನ ಓದ್ಸೋಕ್ಕೆ ಅಂತ. ನನಗನ್ಸುತ್ತೆ ಬರೀ ಸುಖನೇ ತೋರಿಸಿದ್ರೆ ಅವ್ರಿಗೆ ದುಡ್ಡು ಹಿಂಗಂದ್ರಂಗೆ ಖರ್ಚು ಮಾಡಿಬಿಡ್ತಾರೆ. ಈವನ್ ಎಷ್ಟು ಪೇರೆಂಟ್ಸ್ ಜೊತೆ ಮಾತಾಡಿದ್ದೀನಿ ನಾನು, ಅವರೆಲ್ಲರಿಗೂ ಹತ್ರನೂ ನಾನು ಹೇಳೋದು ಅದೇನೆ, ಅವ್ರಿಗೆ ಕಷ್ಟ ತೋರಿಸಿ, ಅವ್ರಿಗೆ ಜೀವನದ ಬೆಲೆ ಗೊತ್ತಾದರೆ ಕುತ್ಕೊಂಡು ಅವರೇ ಓದ್ತಾರೆ. ಒಂದೊಂದು ರೂಪಾಯಿನೂ ಖರ್ಚು ಮಾಡ್ಬೇಕಾದ್ರೂ ಯೋಚನೆ ಮಾಡಿ ಖರ್ಚು ಮಾಡ್ತಾರೆ. ನೆಕ್ಸ್ಟ್ ಅದೇ ನಾನು ತೋರಿಸ್ದ್ನಲ್ಲ ಸ್ಟಾರ್ಟಿಂಗು ಡಿಕ್ಷನರಿ ಕೊಡಿಸಿದ್ದೀನಿ, ಆಕ್ಸ್ಫರ್ಡ್ ಡಿಕ್ಷನರಿ. ಅದು ಇನ್ನೂರೈವತ್ತು ಸಮಥಿಂಗ್ ಆಯಿತಾ, ಒಂದು ಇನ್ನೂರೈವತ್ತು ಪ್ಲಸ್ ಅಮೌಂಟು. ಮಕ್ಕಳಿಗೆ ಡಿಕ್ಷನರಿ ಕೊಡಿಸಿ ಆಯಿತಾ. ಅದಕ್ಕೆಲ್ಲ ಹಿಂದೆ ಮುಂದೆ ನೋಡೋಕ್ಕಾಗಲ್ಲ. ಮಕ್ಕಳಿಗೆ ಇಂಗ್ಲೀಷು ಬರೀ ಮಾರ್ಕ್ಸ್ಗೆ ಅಂತ ಅಲ್ಲ, ಅವ್ರ ಹೈಯರ್ ಎಜುಕೇಷನ್ನು, ಪ್ಲೇಸ್ಮೆಂಟ್ಸು, ಜಾಬ್ ಹುಡ್ಕೋಕ್ಕೆಲ್ಲ ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೆಲ್ಲ ಹಿಂದೆ ಮುಂದೆ ನೋಡಬೇಡಿ. ನನಗೊಂದು ಕ್ಷಣಕ್ಕೆ ಅದೇ ಅನಿಸುತ್ತೆ, ನಾವು ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಎಲ್ಲಿ ಇನ್ವೆಸ್ಟ್ ಮಾಡಬೇಕು? ಎಜುಕೇಷನಲ್ಲಿ ತುಂಬ ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ ಚೆನ್ನಾಗಿ, ಅಂದರೆ ಅವ್ರು ಕಷ್ಟಪಟ್ಟು ಓದಿದ್ರೆ ಅವರೇ ಚೆನ್ನಾಗಿರ್ತಾರೆ. ಸೊ ಆ ಥರ ಆಯಿತಾ. ನೆಕ್ಸ್ಟ್ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಹೇಗೆ ತುಂಬ ಎಕ್ಸ್ಪೆನ್ಸ್ ಇದು ಮಾಡಿ ಎಲ್ಲಿ ಖರ್ಚು ಮಾಡ್ತೀವಿ ಅಂದರೆ ಮ ಬಟ್ಟೆಗಳು. ನಾವು ಡೀಸೆಂಟ್ ಬಟ್ಟೆಗಳನ್ನ ಹಾಕ್ಕೊಳ್ಳೇಬೇಕು. ಎಷ್ಟೋ ಏನೇ ಬಟ್ಟೆ ಇಂಪಾರ್ಟೆಂಟ್ ಅಲ್ಲ, ವ್ಯಕ್ತಿತ್ವ ಇಂಪಾರ್ಟೆಂಟು ಎಲ್ಲ ಹೇಳಿದ್ರು ಕೂಡ ನಮ್ಮನ್ನು ಸೊಸೈಟಿ ಗುರುತಿಸೋದು, ನಮ್ಮನ್ನು ಫಸ್ಟು ನೋಡೋದು ನಮ್ಮ ಹೇಗೆ ನಾವು ಇರ್ತೀವಿ, ಯಾವ ರೀತಿ ಡ್ರೆಸ್ಅಪ್ ಆಗ್ತೀವಿ ಅಂತ. ಸೊ ಅದಕ್ಕೆ ಫೇಡಾಗಿರೋದೆಲ್ಲ ಇದು ಮಾಡೋಕ್ಕೆ ಹೋಗಬೇಡಿ, ಯಾರಿಗಾನ ದಾನ ಮಾಡಿಬಿಡಿ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರು ಅಷ್ಟೇ. ಈಗ ಹೈ ಕ್ಲಾಸ್ ಅವರು ನೋಡಿ, ಈಗ ತುಂಬ ರಿಚ್ ಇರ್ತಾರಲ್ವ, ಅವ್ರು ಹೇಗಿದ್ರೂ ನಡೆಯುತ್ತೆ. ಯಾಕೆಂದರೆ ಅವ್ರು ತುಂಬ ಫೇಮಸ್ ಇರ್ತಾರೆ, ದುಡ್ಡು ಜಾಸ್ತಿ ಅಂತ ಇರುತ್ತೆ, ಅವ್ರು ಹೇಗೆ ಹೇಗಿದ್ರೂ ನಡೆಯುತ್ತೆ. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸೊ ನಾವೇನು ಡ್ರೆಸ್ಸಪ್ ಹಾಕ್ತೀವಿ ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಬೇಕೋ ಅಷ್ಟು. ಇನ್ನೊಂದು ಜಾಸ್ತಿನೂ ಹಾಕೋಕ್ಕೆ ಹೋಗಬಾರ್ದು. ಯಾರೋ ಇನ್ನೊಬ್ಬ ಫ್ರೆಂಡ್ ತುಂಬ ತೊಗೊಂಡ್ರು ಆ ಥರ ಎಲ್ಲ ಜಾಸ್ತಿನೂ ಹಾಕೋಕ್ಕೆ ಹೋಗಬಾರ್ದು. ಸೊ ಇದು ಬಂದು ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದೆ. ವಾಕಿಂಗಲ್ಲಿ ಮೊಬೈಲ್ ತೊಗೊಂಡು ಹೋಗಲಿಲ್ಲ ನಾನಿವತ್ತು. ನಾನು ಹೇಳಿದ್ನಲ್ಲ, ಯಾವಾಗ ನನಗೆ ಮೂಡಿರುತ್ತೋ ಅವತ್ತು ತೊಗೊಂಡು ಹೋಗ್ತೀನಿ, ಇಲ್ಲಾಂದರೆ ರಾ ಎದ್ದು ನನ್ನ ಮೂಡ್ ಪ್ರಕಾರ ನನಗೆ ವ್ಲಾಗಿಂಗ್ ಮಾಡಬೇಕು ಅಂತ ಅನಿಸಿದ್ರೆ ಎತ್ಕೊಂಡು ಹೋಗ್ತೀನಿ. ಇಲ್ಲಾಂದರೆ ಒಬ್ಬಳೇ ಫ್ರೀ ಹ್ಯಾಂಡ್, ಆ್ಯಕ್ಚುಲಿ ಕೈಯಲ್ಲಿ ಏನೂ ಇರಬಾರ್ದು ವಾಕಿಂಗ್ ಟೈಮಲ್ಲಿ. ಸೊ ಆ ಥರ ಅಂತ ಅನಿಸ್ಬಿಟ್ರೆ ಸುಮ್ಮನೆ ಹೋಗಿ ಎದ್ದು ಹೋಗ್ತಾ ಇರ್ತೀನಿ. ವಾಚ್ ಅಂತೂ ಕೈಯಲ್ಲಿರುತ್ತೆ. ಆಮೇಲೆ ಬಂದು ಎಲ್ಲ ಬೆಳಕಾದಮೇಲೆ ಆರು ಕಾಲಿಗೆ ಆರು ಹತ್ತಕ್ಕೆ ಎಷ್ಟು ಬೆಳಕಾಗಿರುತ್ತೆ ಅಂದರೆ, ಆಮೇಲೆ ನನ್ನ ಮಕ್ಕಳು ಎದ್ಬಿಟ್ರು. ಆಮೇಲೆ ಅವರು ಫುಲ್ಲು ನಿದ್ದೆಗಣ್ಣು, ದೊಡ್ಡ ಟಾಸ್ಕು ಅಂದರೆ ಮಕ್ಕಳನ್ನ ಎಬ್ಸ್ ಎಬ್ಸೋದೇ ಆಗೋಗುತ್ತೆ. ನೆಕ್ಸ್ಟ್ ಥರ್ಡ್, ಫಸ್ಟು ಎಜುಕೇಷನಲ್ಲಿಯಪ್ಪ ಹಿಂದೆ ಮುಂದೆ ನೋಡಬೇಡಿ. ಹಾಗಂತ ತುಂಬಾ ಎಕ್ಸ್ಪೆನ್ಸ್ ಮಾಡೋಕ್ಕೆ ಹೋಗಬೇಡಿ. ಎಲ್ ಕೆ ಜಿಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಎಲ್ಲ ಕಟ್ಟೋಕೆ ಹೋಗಬೇಡಿ. ಮಿನಿಮಮ್ ಸ್ಕೂಲಿಂಗ್ ಒಂದು ಹತ್ತನೇ ಹತ್ತು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಒಂದು ಮಿನಿಮಮ್ ಎಕ್ಸ್ಪೆನ್ಸ್ ಮಾಡಿ. ಯಾಕೆಂದರೆ ಆಮೇಲೆ ಟೆಂತ್ ಆದಮೇಲೆ ಅವ್ರು ಟ್ಯೂಷನ್ಸು ಹಾಕಲೇಬೇಕಾಗತ್ತೆ. ಪ್ರೊಫೆಷ್ನಲ್ ಇಂಜಿನಿಯರಿಂಗು ಮೆಡಿಕಲ್ಲು ಎಲ್ಲ ಹೋಗ್ತಾರೆ ಅಂದರೆ ತುಂಬ ಖರ್ಚು ಬೀಳುತ್ತೆ. ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ಐದು ಲಕ್ಷ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಅವ್ರು ತುಂಬ ಚೆನ್ನಾಗಿ ಓದ್ತಾರೆ ಅಂದರೆ, ಓದಲ್ಲ ಅಂದರೆ ಡಿಗ್ರಿ ಓದ್ತಾರೆ ಅಂದರೆ ಒಂದು ಲಕ್ಷ ಆ ಥರನ ಬೇಕೇ ಬೇಕಾಗುತ್ತೆ. ಸೊ ಅದಕ್ಕೇ ಟೆಂತ್ವರೆಗೂ ಒಂದು ಮಿನಿಮಮ್ ಆ್ಯಾವ್ರೇಜ್ ಸ್ಕೂಲಲ್ಲಿ ಓದಿಸಿದ್ರೆ ಬೆಸ್ಟು. ಟೆಂತ್ಗೆ ಅವ್ರು ತುಂಬ ಡಲ್ ಇದ್ದಾರೆ ಅಂದರೆ ಟ್ಯೂಷನ್ಸ್ಗೆ ಹೋಗ್ಬೋದು, ಇಲ್ಲಾಂದರೆ ಮನೇಲಿ ಓದಿದ್ರು ಟೆಂತ್ ಸರ್ವೈವ್ ಆಗ್ಬೋದು, ಚೆನ್ನಾಗೇ ಒಳ್ಳೆ ಪರ್ಸೆಂಟೇಜ್ ಬರುತ್ತೆ. ಥರ್ಡು ಸೆಕೆಂಡ್ ಬಟ್ಟೆ ಅಂತ ಹೇಳಿದ್ನಲ್ಲ, ಥರ್ಡ್ ಬಂದ್ಬಿಟ್ಟು ಫ್ರೂಟ್ಸು. ಇದಕ್ಕೆಲ್ಲ ಎಕ್ಸ್ಪೆನ್ಸು ಸ್ವಲ್ಪ ತುಂಬ ಕಾಸ್ಟ್ಲಿಗೆ ಹೋಗೋಕ್ಕೆ ಹೋಗಬೇಡಿ. ಸೀಸ್ನಲ್ ಫ್ರೂಟ್ಸ್ ಏನಿರುತ್ತಲ್ವ ಅದಕ್ಕೆ ಖರ್ಚು ಮಾಡಲೇಬೇಕು, ಏಕೆಂದರೆ ಆರೋಗ್ಯ ಇಂಪಾರ್ಟೆಂಟು. ಮತ್ತು ಫೋರ್ತು ದವಸ ಧಾನ್ಯ ಗ್ರಾಸರಿಗೆ ಖರ್ಚು ಮಾಡಲೇಬೇಕಾ, ಬೇಳೆ ಅಕ್ಕಿ ಇದಕ್ಕೆಲ್ಲ ಖರ್ಚು ಮಾಡಲೇಬೇಕು. ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ವೇಸ್ಟೇಜ್ನ ಕಡಿಮೆ ಮಾಡಿದ್ರೆ ಸೇವಿಂಗ್ಸ್ ಅನ್ನೋದು ಮಾಡ್ಕೋಬೋದು. ನೆಕ್ಸ್ಟ್ ಬಂದು ತರಕಾರಿಗಳು ಆದಷ್ಟು ಕಡಿಮೆ ಕಡಿಮೆ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಕೆಟ್ಟೋಗಲ್ಲ. ಸ್ವಲ್ಪ ತುಂಬ ದಿನಗಳ ಕಾಲ ಒಂದು ಗುಡ್ಡೆ ಹಾಕ್ಕೊಂಬಿಡೋದು, ಅದೆಲ್ಲ ಕೆಟ್ಟೋಗೋದು, ವೇಸ್ಟೇಜು, ಇದನ್ನೆಲ್ಲ ಸ್ವಲ್ಪ ಸೇವ್ ಮಾಡ್ಕೋಬೋದು. ಆಮೇಲೆ ನಾವು ಏನಕ್ಕೆ ತುಂಬ ಸೇವ್ ಮಾಡ್ಕೋಬೇಕು ಅಂದರೆ ಎಮರ್ಜೆನ್ಸಿ ಮೆಡಿಸಿನಲ್ ಹೆಲ್ತ್ ಇದ್ರ ಬಗ್ಗೆ ಎಲ್ಲ ಏನೋ ಒಂದು ಎಮರ್ಜೆನ್ಸಿ ಬಂದ್ಬಿಡ್ತು, ಅದಕ್ಕೆ ಅಂತ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿಕೊಂಡೇ ಇರಬೇಕು. ಈಗ ಜ್ವರ ಬಂತು, ಅಯ್ಯೋ ಏನಕ್ಕೆ ಖರ್ಚು ಅಂತ ನಾವೇನಾದರೂ ಹಾಸ್ಪಿಟ್ಲಿಗೆ ಹೋಗದೆ ಇರ್ತೀವ, ಅದೆಲ್ಲ ಎಕ್ಸ್ಪೆನ್ಸು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ Middle class family ಆಗಲಿ, ಹೈ ಕ್ಲಾಸು ಲೋ ಕ್ಲಾಸ್ ಎಲ್ಲರೂ ಖರ್ಚು ಮಾಡಿಕೊಳ್ಳೇಬೇಕು. ಡಿಫ್ರೆಂಟ್ ಹಂತದಲ್ಲಿ ಆ ರೀತಿಯಲ್ಲಿ ಖರ್ಚು ಮಾಡ್ಕೋತೀವಿ. ಈಗ ತುಂಬ ಲೋ ಕ್ಲಾಸ್ ಇದ್ದಾರೆ ಅಂದರೆ ಅವ್ರು ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ಒಂದು ಜ್ವರದ ಮಾತ್ರೆ ಕೊಡಿ ಅಂತ ತೊಗೊಂಬಿಡ್ತೀವಿ. ನಾವು ಸ್ವಲ್ಪ ಮಿಡ್ಲ್ ಕ್ಲಾಸ್ ಹಾಸ್ಪಿಟ್ಲು ಅಂದರೆ ತುಂಬ ದೊಡ್ಡ ಸಫಿಸ್ಟಿಕೇಟೆಡ್ ಹಾಸ್ಪಿಟ್ಲಿಗೆ ಹೋಗಲ್ಲ, ಒಂದು ಕ್ಲಿನಿಕ್ಕಿಗೆ ಹೋಗ್ತೀವಿ. ತುಂಬ ಹೈ ಕ್ಲಾಸ್ ಇದ್ದಾರೆ ಅಂದರೆ ಒಂದು ದೊಡ್ಡ ಸಫಿಸ್ಟಿಕೇಟೆಡ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಸೊ ಆ ರೀತಿ. ಆಮೇಲೆ ಹಾಲು ಮ ಡೈಲಿ ಹಾಲು ತರೋದು, ಇದೆಲ್ಲ ಏನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಎಲ್ಲೆಲ್ಲಿ ಸೇವ್ ಮಾಡ್ಕೊಳ್ಳೋಕ್ಕಾಗುತ್ತೋ ಅಸ್ ಅಲ್ಲಲ್ಲಿ ಸೇವ್ ಮಾಡ್ಕೋಬೋದು. ಮುಂದೆ ತೋರಿಸ್ತೀನಿ ಹೇಗೆ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತಾಯಿದೆ ಅಂದರೆ ನಮ್ಮ ನಾವು ಓದಬೇಕಾದ್ರೆ ಒಂದು ನಾನ್ನೂರು ಐನೂರು ರೂಪಾಯಿಗೆ ಎಲ್ಲ ಬುಕ್ಸ್ ಬರ್ತಿತ್ತು. ಈಗ ಹತ್ತತ್ರ ಹತ್ತು ಸಾವಿರ ಹದಿನೈದು ಸಾವಿರ ಬುಕ್ಸ್ಗಳಿಗೇನೆ. ಇನ್ನು ಅಡ್ಮಿಷನ್ ಬಿಡಿ, ಒಂದು ಲಕ್ಷ ಎರಡು ಲಕ್ಷ ಆ ಥರ ಆಗೋಗಿದೆ. ಹೆಂಗಪ್ಪ ಮುಂದೆ ಜೀವನ ಅಂತ ಅನಿಸ್ಬಿಡುತ್ತೆ. ನಿಮಗೂ ಆ ಥರ ಅನ್ಸುತ್ತಾ? ಕಮೆಂಟ್ ಮಾಡಿದ್ದು. ಎಷ್ಟೇ ಇಬ್ಬರಲ್ಲ ಇಬ್ಬರು ದುಡಿದ್ರೂ ಸಾಲದು ಅನ್ನೋ ಲೆವೆಲ್ಗೆ ಆಗೋಗಿದೆ. ಇಬ್ಬರು ಮಕ್ಕಳಿದ್ದಾರೆ ಅಂದರೆ ಅವಳಿಗೂ ಕಟ್ಟಬೇಕು, ಇವಳಿಗೂ ಕಟ್ಟಬೇಕು, ಯೋಚನೆ ಆಗ್ಬಿಡುತ್ತೆ ಆ್ಯಕ್ಚುಲಿ, ಹೇಗಪ್ಪ ಮುಂದೆ ಮುಂದೆ ಇದ್ರಂತ. ಸೊ ಆ ಥರ ಮ ಇನ್ನು ಬಾಡಿಗೆ ಮನೇಲಿ ಇದ್ಬಿಟ್ರಂತೂ ಬಾಡಿಗೆ ಕಟ್ಟೋದೇ ಆಗುತ್ತೆ, ತಿಂಗಳ ತಿಂಗಳ ಅಲ್ಲಿಗೆ ಹೋಗುತ್ತೆ. ಮತ್ತು ಟ್ರಾನ್ಸ್ಪೋರ್ಟೇಷನು, ಈಗ ಗಾಡಿಗಳಿಗೆ ಪೆಟ್ರೋಲ್ ಹಾಕಿಸ್ಲೇಬೇಕಾಗತ್ತೆ. ನನಗೆ ಕೆಲವು ಸತಿ ಅನಿಸುತ್ತೆ, ಈಗ ನಮ್ಮ ಮನೆಗೂ ನಮ್ಮ ಸ್ಕೂಲ್ಗೂ ಎಷ್ಟು ಅಂದರೆ ಒಂದು ಐದು ನಿಮಿಷಕ್ಕೆಲ್ಲ ಹೊರಟೋಗ್ಬೋದು. ಒನ್ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟಿದೆ. ಈಗ ಹೊಸ ಮನೆಗೆ ಹೋದರೆ ಹನ್ನೊಂದು ಕಿಲೋಮೀಟ್ರು. ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ, ಹನ್ನೊಂದು ಕಿಲೋಮೀಟ್ರ್ ಅಂದರೆ ತಿಂಗಳ ಒಂದು ನಾಲ್ಕೈದು ಸಾವಿರ ಪೆಟ್ರೋಲ್ಗೆ ಹೋಗ್ಬಿಡುತ್ತೆ ಅಲ್ವಾ? ಸೊ ಆ ಥರ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತಾಯಿರ್ತೀನಿ. ಏನು ಬಸ್ಸಲ್ಲಿ ಬರೋದಾ, ಕಾರ್ ಕಲಿತಾ ಇದ್ದೀನಿ, ಇವ್ರು ಕಾರಲ್ಲಿ ಹೋಗು ಅಂತಾರೆ. ಆ ಕಾರಲ್ಲೂ ಅಷ್ಟೇ ಐದಾರು ಸಾವಿರ ಪೆಟ್ರೋಲ್ಗೆ ಹೊರ್ಟೋಗುತ್ತೆ. ಹೇಗೆ ಎಲ್ಲ ಯೋಚನೆ ಮಾಡ್ತಾಯಿದ್ರೆ ಇಲ್ಲಿ ಇದ್ದರೆ ಅಲ್ಲಿ ಸುಮ್ಮನೆ ಮನೆ ಕಟ್ಟಿನೂ ಇದಾಗೋಗುತ್ತೆ. ಸೊ ಎಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು ಲೈಫಲ್ಲಿ ಅಂತ ಅನಿಸುತ್ತೆ. ಮತ್ತು ಇ ಎಮ್ ಐ ಹೋಗ್ತಾ ಇರುತ್ತೆ. ಈಗ ಮನೆ ಕಟ್ಟಿದ್ದೀವಿ, ಲಕ್ಷಗಟ್ಟಲೆ ಲೋನು, ಆ ತಿಂಗಳ ತಿಂಗಳ ಏನು ಸಾವಿರ ಇ ಎಮ್ ಐ ಕಟ್ಟಲೇಬೇಕು, ಲೋನ್ ತೀರಲೇಬೇಕು. ಇದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮತ್ತು ಬತ್ ಏನು ಗೊತ್ತಾ, ಎಷ್ಟು ಬೇಗ ಸಾಲಗಳನ್ನ ತೀರಿಸ್ಕೊಂಬಿಡ್ತೀವೋ ಒಂದು ನೆಮ್ಮದಿ, ಇನ್ನೊಂದು ಇಂಟ್ರೆಸ್ಟು ಕಡಿಮೆ ಆಗುತ್ತೆ. ನಾವು ಐವತ್ತು ಸಾವಿರ ತೊಗೊಂಡು ಐವತ್ತು ಸಾವಿರ ಬಡ್ಡಿನೇ ಕಟ್ತೀವಿ ಅಂದರೆ ಅದು ಮೂರ್ಖತನ ಆಗೋಗುತ್ತೆ. ಎಷ್ಟು ಜಾಣ್ಮೆಯಿಂದ ನಾವು ಫೈನಾನ್ಷಿಯಲ್ ಮ್ಯಾಟರ್ನ ಹ್ಯಾಂಡ್ಲ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ನೆಕ್ಸ್ಟ್ ಬಿಲ್ಗಳನ್ನ ಕಟ್ಟಬೇಕಪ್ಪ, ಏನು ಕರೆಂಟ್ ಬಿಲ್ ಬರುತ್ತೆ, ಮತ್ತು ವಾಟ್ರ್ ಬಿಲ್ ಬರುತ್ತೆ, ಇದು ಫೋನ್ಗಳದ್ದು ಇದೆಲ್ಲ ಇದ್ದೇ ಇರುತ್ತೆ. ಮತ್ತು ಇಂಟರ್ನೆಟ್ಟದು ಏನಾದ್ರು ಅದು ಏನದು ನೆಟ್ಫ್ಲಿಕ್ಸು, ಅಮೆಝಾನ್ ಪ್ರೈಮು ಇಂಥದ್ದೆಲ್ಲ ಸಬ್ಸ್ಕ್ರಿಪ್ಷನ್ ಅದೆಲ್ಲ ಏನು ತೊಗೊಂಬೇಡಿ. ಇವೆಲ್ಲ ಸುಮ್ಮನೆ ವಾಂಟ್ಸು, ನಮಗೆ ಬೇಕು ಬೇಕು ಅಂತ ಅನಿಸುತ್ತೆ. ಅದನ್ನೇ ಅದನ್ನೆಲ್ಲ ಕಟ್ಟೋ ಬದಲು ಈ ಥರ ನಾನು ಮುಂದೆ ತೋ ಹಿಂದೆ ತೋರಿಸಿದ್ನಲ್ಲ ಈಗ ಆಕ್ಸ್ಫರ್ಡ್ ಬುಕ್ಕು, ಡಿಕ್ಷನರಿ ಮಕ್ಕಳಿಗೆ, ಮತ್ತು ಅದನ್ನು ರೀಡಿಂಗ್ಸು, ಇದು ಸ್ಟೋರಿ ಬುಕ್ಸು, ಅವ್ರ ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ. ನಾನೀಗ ನಾನು ಸೈನ್ಸ್ ಟೀಚರ್ ಅಲ್ವಾ, ನನ್ನ ನಾನು ಇಂಗ್ಲೀಷ್ ಟೀಚರ್ ಜೊತೆ ಮಾತಾಡ್ತಿರ್ತೀನಿ. ಮಕ್ಕಳಿಗೆ ಹೇಗೆ ವೆಕ್ಯಾಬುಲರಿ ಜಾಸ್ತಿ ಮಾಡಬೇಕು, ಅವ್ರಿಗೆ ಹೇಗೆ reading skill, writing skill, expressions ಎಲ್ಲ ಹೆಂಗೆ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಅವ್ರಿಗೆ ಒಳ್ಳೆ ಒಳ್ಳೆ ಬುಕ್ಸ್ ಕೊಡಿಸು, ಅವರು ಓದ್ತಾ ಇರಬೇಕು ಚೆನ್ನಾಗಿ, ಓದೋ ಕಲ್ಟಿವೇಷನ್ ಆಗಬೇಕು, ಓದೋ ಅಭ್ಯಾಸನ ಕಲ್ಟಿವೇಟ್ ಮಾಡ್ಬೇಕು ನಾವು. ಆಗ ಓದ್ತಾ ಇದ್ದರೆ ಅವ್ರಿಗೆ ಐಡಿಯಾಸ್ ಹೇಗೆ ಬರೆಯೋದು ಇಂಥದ್ದೆಲ್ಲ ತುಂಬ ಕಷ್ಟ ಆ್ಯಕ್ಚುಲಿ. ನಮ್ಮ ಕಾಲದ ಥರ ಇಲ್ಲ, ನಾವೇನು ಇಂಗ್ಲೀಷನ್ನು ಬೈ ಹಾರ್ಟ್ ಮಾಡಿ ಬರಿತಾ ಇದ್ವಿ, ಆ ಥರ ಇಲ್ಲ ಈಗ. ಈವನ್ ಸೈನ್ಸು, ಕೆಮಿಸ್ಟ್ರಿ, ಫಿಸಿಕ್ಸ್ ಅವೆಲ್ಲ ಹೇಗೆ ಅಂದರೆ ನಾವು ಏನು ಓದಿರ್ತೀವಿ ಅದನ್ನು ಅಪ್ಲೈ ಮಾಡಬೇಕು, ಆ ಥರ ಬರ್ತಾಯಿದೆ ಎಜುಕೇಷನ್ ಸಿಸ್ಟಮು. ಸುಮ್ಮನೆ ಮಗಪ್ ಮಾಡಿ ಬೈ ಹಾರ್ಟ್ ಮಾಡಿ ಪಾಸ್ ಆಗ್ತಾರೆ ಇಲ್ಲ ಅಂತಲ್ಲ, ಬಟ್ ಒಳ್ಳೆ ರಿಸಲ್ಟ್ ಅಂತೂ ಬರೋಲ್ಲ. ನಾನು ಹೇಳಿದ್ನಲ್ಲ, ಈಗ ನೋಡಿ ನಾನು ರಂಗೋಲಿ ಹಾಕ್ತಾಯಿದ್ದೆ, ನನ್ನ ಮಗಳು ಎದ್ದು ಬಂದಳು. ಅವಳಿಗೆ ಫುಲ್ಲು ಬಂದಿದ ತಕ್ಷಣ ಅವಳಿಗೊಂದು ಹಗ್ ಬೇಕು. ಬಂದಿದ ತಕ್ಷಣ ಅವಳು ನನ್ನ ತಪ್ಕೊಂಡು ಸ್ವಲ್ಪ ಪ್ಯಾಂಪರ್ ಮಾಡ್ಕೊಂಡು ಮುದ್ದು ಮಾಡಿಕೊಂಡು, ಎಲ್ಲ ಮಕ್ಕಳು ಹಾಗೆ ಅಲ್ವಾ ಫ್ರೆಂಡ್ಸ್, ನನಗದು ತುಂಬ ಇಷ್ಟ ಮೂಮೆಂಟ್. ಈ ಚಿಕ್ಕೋಳಂತೂ.
ಭಾರಿ ತರಲೆ ತರಲೆ ಆಡ್ತಿರ್ತಾಳೆ. ಅಷ್ಟು ಮಲ್ಕೊಳ್ಬೇಕು ಅಂದ್ರೂ ಅಷ್ಟೇ ಬೇಗ ಮಲಗಲ್ಲ, ಮಾತಾಡಿಕೊಂಡು ಅವಳು ಕ್ಲಾಸಲ್ಲಾಗಿರೋದನ್ನೆಲ್ಲ ಇಡೀ ದಿನ ಹೇಳ್ಕೊಂಡು ಆ ಥರ ಮಲಗ್ತಾ ಇರ್ತಾಳೆ. ನೆಕ್ಸ್ಟ್ ಯಾವುದಕ್ಕೆ ಖರ್ಚಾಗತ್ತೆ ಗೊತ್ತಾ? ಈ ಹಬ್ಬಗಳು ಬಂದಾಗ ಅನ್ಎಕ್ಸ್ಪೆಕ್ಟೆಡು, ಈಗ ಒಂದು ಯುಗಾದಿ ಬಂತು, ಒಂದು ದೀಪಾವಳಿ ಬಂತು, ಪಟಾಕಿ ಅವೆಲ್ಲ ನೋಡಿ, ಅವೆಲ್ಲ ಅವಾಯ್ಡ್ ಮಾಡ್ಬೋದು. ಪಟಾಕಿ ತರಲೇಬೇಕು ಅಂತ ಏನಿಲ್ಲ. ಮಕ್ಕಳು ತೀರಾ ಕೇಳ್ತಾರೆ ಅಂದರೆ ಒಂದು ಸುಸುರು ಬತ್ತಿ, ಒಂದು ಹೂವಿನ ಕುಂಡ ಆ ಥರದ್ದೆಲ್ಲ ತಂದು ಇದು ಮಾಡ್ಬೋದು. ನೋಡ್ಕೊಳ್ಳಿ, ನಮಗೆ ಹೀಗೆ ಈ ಸರಿ ಓಕೆ ನಮಗೆ ಸಂಬಳ ಚೆನ್ನಾಗಿದೆ ಅಂದರೆ ಎಂಜಾಯ್ ಮಾಡಿ, ಇಲ್ಲ ಅಂತಲ್ಲ. ಬಟ್ ಇಲ್ಲ ನಮಗೆ ತುಂಬ ಕಷ್ಟ ಅಂತ ಅನಿಸಿದ್ರೆ ಎನ್ವೈರ್ನಮೆಂಟಲ್ ಪಾಯಿಂಟ್ ಆಫ್ ವ್ಯೂ, ಪರಿಸರ ಪಾಯಿಂಟ್ ಆಫ್ ವ್ಯೂ ಅದು ಒಳ್ಳೇದಲ್ಲ ಕ್ರ್ಯಾಕರ್ಸ್ ಎಲ್ಲನೂ. ಬಟ್ ಏನು ಮಕ್ಕಳು ಕೇಳೇ ಕೇಳ್ತಾರೆ, ನಾನು ಪ್ರಾಕ್ಟಿಕಲಿ ಹೇಳ್ತಾ ಇದ್ದೀನಿ, ಮಕ್ಕಳು ಕೇಳೇ ಕೇಳ್ತಾರೆ ಬೇಕು ಅಂತ ಸ್ವಲ್ಪ ತಂದು ಇದು ಮಾಡಿದ್ರೆ ಆಗಾಗುತ್ತೆ. ನೆಕ್ಸ್ಟ್ ನನಗೆ ತುಂಬ ಎನರ್ಜಿ ಬೂಸ್ಟಿಂಗು ಅಂದರೆ ಬೆಳಗ್ಗೆ ಹೊತ್ತು ಬ್ಲ್ಯಾಕ್ ಕಾಫಿ ಕುಡಿದ್ಬಿಡ್ತೀನಿ. ನಾಲ್ಕು ಗಂಟೆಗೆ ಎದ್ದಿರ್ತೀನಲ್ವ, ಒಂದು ಆರೂವರೆ ಅಷ್ಟೊತ್ತಿಗೆ ಎಂಥ ನಿದ್ದೆ ಬರ್ತಾ ಇರುತ್ತೆ ಅಂದರೆ, ವಾಕಿಂಗ್ ಮಾಡಿರ್ತೀನಿ, ಕೈಕಾಲೆಲ್ಲ ಎಳೀತಾ ಇರುತ್ತೆ, ಅದಕ್ಕೆ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಕಾಫಿ ಕುಡಿತೀನಿ. ಈ ಕಾಫಿ ಕುಡ್ದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಹೀಟ್ ಆದಂಗೆ ಆಗುತ್ತೆ, ಬಾಯಲ್ಲೆಲ್ಲ ಹುಣ್ಣಾಗೋದು ಇದೆ ಈ ಥರದ್ದೆಲ್ಲ ಆಗುತ್ತೆ. ಅದಕ್ಕೆ ಸ್ವಲ್ಪ ಸಾಬ್ಜಾ ಸೀಡ್ಸ್ ತಂದಿಟ್ಕೊಂಡಿದ್ದೀನಿ, ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ, ಹೀಟು ಆಗೋಲ್ಲ ಕೋಲ್ಡು ಆಗೋಲ್ಲ. ಸೊ ಸ್ವಲ್ಪ ಮೈಂಡ್ ಆ್ಯಕ್ಟಿವೇಟ್ ಆದಂಗೆ ಆಗುತ್ತೆ. ಇಲ್ಲಿ ಮಧ್ಯದಲ್ಲಿ ನಾನೊಂದು ತೋರಿಸಿಲ್ಲ, ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಕಾರ್ ಡ್ರೈವಿಂಗ್ ಹೋಗ್ಬಿಟ್ಟೆ ಹಸ್ಬೆಂಡ್ ಜೊತೆ. ಒಂದು ಇಪ್ಪತ್ತು ನಿಮಿಷ ಹಾಗೆ ಹ ಕಾರ್ ಕಲ್ತ್ಬಿಟ್ಟು ಇದು ಮಾಡಿದೆ. ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಹಾಲು ಒಡೆದೋಗಿತ್ತು. ಎಷ್ಟು ಗೊತ್ತಾ, ಒಂದೂವರೆ ಲೀಟ್ರ್ ಹಾಲು ಒಡೆದೋಗಿತ್ತು. ನಾನು ಈ ಥರ ಹಾಲು ಒಡೆದೋಗಿದಾಗ ಹಳೆ ವೀಡಿಯೋದಲ್ಲೂ ತೋರಿಸ್ತೀನಿ, ತೋರಿಸಿದ್ದೀನಿ ಎಷ್ಟು ಸತಿ ಏನೇನು ಮಾಡಬೇಕು ಅಂತ. ಇವತ್ತಿನ ವ್ಲಾಗಲ್ಲಿ ಏನು ಮಾಡಿದ್ದೀನಿ ಅಂದರೆ, ಒಡೆದೋಗಿರೋ ಹಾಲನ್ನ ಫಸ್ಟು ಬೀಟ್ ಮಾಡ್ಕೊಳ್ಳಿ, ಮಿಕ್ಸಿಗೆ ಹಾಕ್ಕೋಬೋದು ಆಯಿತಾ. ತುಂಬ ಹೊಡೆದೋಗ್ಬಿಟ್ಟಿದೆ ಅಂದರೆ ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ಅದು ಪನ್ನೀರ್ ಪನ್ನೀರ್ ಥರ ಆಗಿರುತ್ತಲ್ವ, ಅದು ನೀಟಾಗಿ ಒಳ್ಳೆ ಹಾಲು ಗಟ್ಟಿ ಹಾಲು ಆದಂಗೆ ಆಗುತ್ತೆ ಮಿಕ್ಸಿ ಮಾಡ್ಕೊಂಬಿಟ್ರೆ. ಇಲ್ಲ ಅಂದರೆ ನಂದು ಸ್ವಲ್ಪ ಒಡೆದಿತ್ತು, ಏನಕ್ಕೆ ಅಂದರೆ ಈ ಬಿಸಿಲಿಗೆ ಅಂತ ಅನಿಸುತ್ತೆ. ನಿನ್ನೆ ತಂದಿರೋ ಹಾಲೇ ಅದು ಹಾಕಿದ್ದೀನಿ, ಅಷ್ಟು ಹಾಗೆ ಒಡೆದೋಗಿದೆ. ಅಂಥದ್ದೆಲ್ಲ ಏನೂ ಪ್ರಾಬ್ಲಮ್ ಆಗೋಲ್ಲ. ಏನಾದರೂ ಎರಡು ಮೂರು ದಿನದ್ದು ಹಾಲಿಟ್ಟು ಆ ಥರ ಒಡೆಯುತ್ತಲ್ವ, ಅದೆಲ್ಲ ಬ್ಯಾಕ್ಟೀರಿಯಾಯಿಂದ ಹೊಡೆದೋಗಿರುತ್ತೆ. ಸೊ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಕೆಟ್ಟೋಗಿದೆ ಅಂತಲೇ ಅರ್ಥ. ಸೊ ಅಂಥದ್ದೆಲ್ಲ ಹಾಲನ್ನ ಯೂಸ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ಆ ಥರ ಬೀಟ್ ಮಾಡ್ಕೊಂಡಾದ್ಮೇಲೆ ಗೋಧಿ ಹಿಟ್ಟಿಗೆ ಹಾಕಿ ಕಲಸಿ ಫ್ರೆಂಡ್ಸ್, ಆಯಿತಾ. ನನಗೆ ಹೆಂಗೆ ಅನಿಸ್ತು ಅಂದರೆ ಇದನ್ನು ಹಾಕಿ ಕಲಸಿ ಚಪಾತಿ ಮಾಡಾದ್ಮೇಲೆ ಪ್ರತಿ ಸರಿ ಈ ಥರ ಹಾಲು ಹಾಕಿ ಕಲಿಸ್ಬೇಕು ಅನ್ಸ್ ಅನ್ನಿಸ್ತು. ಅಷ್ಟು ಕಲರೂ ಅಷ್ಟು ಚೆನ್ನಾಗಿ ಬರುತ್ತೆ, ಆಮೇಲೆ ಸಾಫ್ಟಾಗಿರುತ್ತೆ. ಮೇನಾಗಿ ಇವನ್ ಸಂಜೆವರೆಗೂ ಆ ಚಪಾತಿ ಇಟ್ಟರು ಕೂಡ ತುಂಬ ಸಾಫ್ಟಾಗಿರುತ್ತೆ, ಒಂಥರ ಗಟ್ಟಿ ಆಗೋದು ಈ ಥರ ಎಲ್ಲ ಏನೂ ಇಲ್ಲ. ಆಮೇಲೆ ಸೆಕೆಂಡ್ ಏನು ಅಂದರೆ, ಚಪಾತಿಲಿ ಬರೀ ಕಾರ್ಬೋಹೈಡ್ರೇಟ್ಸು, ಸ್ವಲ್ಪ ಮಟ್ಟಿಗೆ ಫೈಬರ್ ಅಂತ ಹೇಳ್ಬೋದು. ಜೊತೆಗೆ ಈಗ ನಾವು ಪ್ರೋಟೀನು ಆ್ಯಡ್ ಮಾಡ್ತಿದ್ದೀವಲ್ವ, ಹಾಲು ಒಡೆದೋಗಿರೋ ಹಾಲು ಪನ್ನೀರ್ ಲೆಕ್ಕ ಅದು. ಸೊ ಅದೊಂಥರ ಮಕ್ಕಳು ಬರೀ ಚಪಾತಿ ತಿಂದರೂ ಅವ್ರಿಗೆ ಪ್ರೋಟೀನ್ ಸೇರಿದಂಗೆ ಆಗುತ್ತೆ. ನನಗೆ ಆ ಥರ ಖುಷಿಯಾಗೋಯ್ತು. ನೆಕ್ಸ್ಟ್ ಟೈಮಿಂದ ನಾನು ಸ್ವಲ್ಪ ಹಾಲು ಹಾಕಿನೇ ಕಲಸೋಣ, ಟೆಕ್ಸ್ಚರು ಚೆನ್ನಾಗಿರುತ್ತೆ, ಮಕ್ಕಳು ತಿಂದರೂ ಸ್ವಲ್ಪ ನ್ಯೂಟ್ರಿಷ್ನಲ್ ಪಾಯಿಂಟ್ ಆಫ್ ವ್ಯೂನು ಒಳ್ಳೇದಿರುತ್ತೆ ಅಂತ ಆ ಥರ ಅಂದ್ಕೊಂಡೆ.
ಟ್ರೈ ಮಾಡಿ. ಸೊ ಈ ಥರ ಚಪಾತಿಗೆ ಇನ್ನೊಂದು ಏನು ಮಾಡ್ತೀನಿ ಗೊತ್ತಾ, ಮುದ್ದೆಗೆ ಮಿಕ್ಸಿ ಮಾಡಿಬಿಟ್ಟು ಮುದ್ದೆಗೆ ನೀರು ಹಾಕೋ ಬದಲು ಹಾಲು ಹೊಡೆದೋಗಿರೋ ಮಿಕ್ಸಿ ಮಾಡ್ಕೊಂಡಿರೋ ಹಾಲು ಹಾಕ್ಬಿಡ್ತೀನಿ. ಎಷ್ಟು ಸಾಫ್ಟ್ ಆಗುತ್ತೆ ಗೊತ್ತಾ. ಇಲ್ಲಿ ಇನ್ನೊಂದು ಪಲಾವ್ಗೆ ಹಾಕ್ತೀನಿ, ಗೀ ರೈಸ್ಗೆಲ್ಲ. ಈಗ ಮೊಸರು ಹಾಕೋ ಬದಲು ಹೊಡೆದೋಗಿರೋ ಹಾಲು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅನ್ನ ಮಾಡೋಕ್ಕೆ ಇಡ್ತೀನಿ ಆಯಿತಾ, ತುಂಬ ಒಂದು ಕಾಲು ಹಂಡ್ರೆಡ್ ಎಮ್ ಎಲ್ಲು ಆ ಥರ ಏನಾದರೂ ಒಡೆದೋಗಿದೆ ಅಂದರೆ ಮಿಕ್ಸಿ ಮಾಡಿಬಿಟ್ಟು ನೀರು ಬದಲು ಇದನ್ನು ಯೂಸ್ ಮಾಡೋದು. ನಿಮಗೇನು ಅನಿಸಲ್ಲ, ಅದರಲ್ಲಿ ಏನೋ ಹಾಲು ಹಾಕಿದ್ದೀವಿ ಆ ಥರ ಏನೂ ಹಂಡ್ರೆಡ್ ಪರ್ಸೆಂಟ್ ಅನಿಸಲ್ಲ. ಸೊ ಈ ಥರ ಏನಾದರೂ ಟ್ರೈ ಮಾಡ್ತಾಯಿರಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಆಯಿತಾ. ನೆಕ್ಸ್ಟ್ ಬಂದು ಈಗ ಮಕ್ಕಳದು ಬಾಕ್ಸಿಗೆಲ್ಲ ಟ್ರೈ ಮಾಡ್ತಾ ಪ್ಯಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕಟ್ ಮಾಡ್ತಾಯಿದ್ರೆ ನಮ್ಮ ಹಸ್ಬೆಂಡು ಅಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು. ಇಲ್ಲ ಕಷ್ಟ ಆಗೋಗುತ್ತೆ ಆ್ಯಕ್ಚುಲಿ. ನಾನು ಫುಲ್ ಫಸ್ಟು ಫುಲ್ ಎಲ್ಲ ಪ್ರೆಷರ್ ತೊಗೊಂಬಿಡ್ತಿದ್ದೆ ನಾನೇ. ಅದು ಒಂಥರ ನನಗೆ ನಾನೇ ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ, ಆ ಥರ ಎಲ್ಲ ಆಗ್ತಿತ್ತು. ಅದಕ್ಕೆ ಈಗ ಕೇಳಿಬಿಡ್ತೀನಿ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡಿ ಅಂತ. ಎಷ್ಟೋ ಸರಿ ಪಾಪ ಅವರೇ ಬಂದು ಹೆಲ್ಪ್ ಮಾಡಿಕೊಡ್ತಾರೆ. ಅತ್ತೆ ಅಂತೂ ಮಾಡೇ ಮಾಡ್ತಾರೆ ಹೆಲ್ಪು. ಜಾಸ್ತಿ ಮಾಡ್ಸೋಕ್ಕೆ ಹೋಗಲ್ಲ ಅವ್ರ ಕೈಯಲ್ಲಿ, ಯಾಕೆಂದರೆ ಅವ್ರಿಗೂ ವಯಸ್ಸಾಗಿದೆ ಅಂತ ನಾನು ನಮ್ಮ ಹಸ್ಬೆಂಡ್ಗೆ ಕರ್ ಕರೆದು ಬಿಡ್ತೀನಿ. ಎಸ್ಪೆಷಲಿ ನನಗೆ ಯಾವಾಗ ಹೆಲ್ಪ್ ಬೇಕು ಅಂದರೆ ಚಪಾತಿ, ದೋಸೆ ಇವೆರಡಕ್ಕೆ ಮಾತ್ರ ನನಗೆ ಹೆಲ್ಪ್ ಬೇಕೇ ಬೇಕಾಗುತ್ತೆ. ಯಾಕೆಂದರೆ ಏಳು ಕಾಲಿಗೆ ಸ್ಟಾರ್ಟ್ ಮಾಡ್ತೀನಿ ಲಟ್ಸೋದೆಲ್ಲನೂ. ಬೇಕಾಗುತ್ತೆ ಒಂದು ಹದಿನೈದು ಚಪಾತಿ ಮಾಡಬೇಕು ಬಾಕ್ಸ್ಗಳಿಗೆ ಹಾಕಿ ತಿನ್ನೋಕ್ಕೆ, ಎಲ್ರಿಗೂ ಮಾಡಿಡಬೇಕು ಅಂದರೆ ಬೇಕಾಗುತ್ತೆ. ಸೊ ಇಲ್ಲಿ ನಾನು ಅಡುಗೆ ಮಾಡೋಕ್ಕಿಂತ ಪ್ಯಾಕಿಂಗ್ ಇದೆಯಲ್ಲ, ಮೂರು ಮೂರು ಬಾಕ್ಸ್ ಕಟ್ಟಬೇಕು ಮಕ್ಕಳಿಗೆ ಬಾಕ್ಸು, ಚಿ ಇಬ್ಬರು ಮಕ್ಕಳಿಗೆ, ನನಗೆ, ನಮ್ಮ ಹಸ್ಬೆಂಡ್ಗೆ. ಸೊ ಎಲ್ರಿಗೂ ಬಾಕ್ಸ್ಗಳನ್ನ ಕಟ್ಟಬೇಕು ಅಂದರೆ ಟೈಮ್ ಹಿಡಿಯುತ್ತೆ. ಆಮೇಲೆ ಕೆಲವು ಸತಿ ಚಟ್ನಿ ಆ ಥರ ಎಲ್ಲ ಇದೆ ಅಂದರೆ ನಮ್ಮ ಬಾಕ್ಸಸ್ಸು ಜಾಸ್ತಿ ಆಗುತ್ತೆ. ಸೊ ಅದಕ್ಕೆಲ್ಲ ಹೆಲ್ಪ್ ಬೇಕಾಗುತ್ತೆ ಅಂತ ಅವ್ರ ಹೆಲ್ಪ್ ತೊಗೊಂಬಿಡ್ತೀನಿ. ಈಗಂತೂ ಸೀಸನ್ ಅಲ್ವಾ, ಮ್ಯಾಂಗೋ ಸೀಸನು. ನನ್ನ ಚಿಕ್ಕ ಮಗಳಿಗೆ ಮ್ಯಾಂಗೋ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಫಸ್ಟ್ ಬ್ರೇಕಿಗೆ ಮೋಸ್ಟ್ಲಿ ಫ್ರೂಟ್ಸ್ ಬ್ರೇಕಿಗೆ ನಾನು ಇಂಥವೇ ಹಾಕ್ಬಿಡ್ತೀನಿ, ಆ್ಯಪಲ್ಲು, ಪಪ್ಪಾಯ, ಮ್ಯಾಂಗೋ ಇಂಥದ್ದು ಹಾಕ್ತೀನಿ. ಇವತ್ತು ಚಪಾತಿನೂ ಚಟ್ನಿ ಸೆಕೆಂಡ್ ಬ್ರೇಕಿಗೆ. ನೆಕ್ಸ್ಟ್ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಏನು ಬೆಸ್ಟ್ ಮಾಡಬೇಕು ಗೊತ್ತಾ, ಸೇವಿಂಗ್ಸ್ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಮಾಡಬೇಕು. ಲೈಫ್ ಇನ್ಶೂರೆನ್ಸ್ ಪಾಲಿಸೀಸ್ ಇರುತ್ತಲ್ವ, ಮತ್ತು ಪೋಸ್ಟ್ ಆಫೀಸಲ್ಲಿ, ಬ್ಯಾಂಕ್ಸಲ್ಲಿ ಎಫ್ ಡಿ ಮಾಡ್ಕೊಳ್ಳೋವಂಥದ್ದು, ಇಂಥದ್ದೆಲ್ಲ ಎಷ್ಟೊಂದು ಸ್ಕೀಮ್ ಇರುತ್ತೆ. ಇದೆಲ್ಲ ಲೈಫ್ ಸೇವಿಂಗ್ ಅಂತಲೇ ಹೇಳ್ಬೋದು. ಅಂದರೆ ನಮಗೆ ಸಿಚುವೇಶನ್ಸು ಲೈಫಲ್ಲಿ ಹೇಗೆ ಬರುತ್ತೆ ಅಂತ ಹೇಳೋಕ್ಕೆ ಬರಲ್ಲ, ಎಮರ್ಜೆನ್ಸಿ ಬಂದ್ಬಿಡುತ್ತೆ. ಆಗ ಕೈಯಲ್ಲಿ ದುಡ್ಡಿದ್ರೆ ಫಾರ್ ಬೆಟರು. ನಮ್ಮ ಕೊಲೀಗೊಬ್ರು ನಾನು ಹೇಳಿದ್ನಲ್ಲ, ನಮ್ಗೆ ಗೊತ್ತಿರೋರೇ, ಅವ್ರದ್ದು ಇದ್ದಕ್ಕಿದ್ದಂಗೆ ಅನ್ಎಕ್ಸ್ಪೆಕ್ಟೆಡಾಗಿ ಹಸ್ಬೆಂಡ್ ತೀರ್ಕೊಂಬಿಟ್ರು. ಆಗ ಅವ್ರಿಗೆ ಎಷ್ಟು ಕಷ್ಟ ಆಯಿತು ಅಂದರೆ, ಅವ್ರಿಗೊಂದು ಪಾಸ್ವರ್ಡ್ ಗೊತ್ತಿರಲ್ಲ, ಡೆಬಿಟ್ ಕಾರ್ಡು ಕ್ರೆಡಿಟ್ ಕಾರ್ಡ್ದು ಪಾಸ್ವರ್ಡ್ ಗೊತ್ತಿರಲ್ಲ. ಆಗೆಲ್ಲ ಎಷ್ಟು ಕಷ್ಟ ಆಗ್ತಿರುತ್ತೆ ಅವ್ರಿಗೆ. ಹೇಗೆ ಲೈಫ್ನ ಮ್ಯಾನೇಜ್ ಮಾಡ್ಕೊಳ್ಳೋದು, ಮುಂದೆ ಹೆಂಗೆ ಲೈಫ್ ಲೀಡ್ ಮಾಡೋದು, ಮಕ್ಕಳದು ಎಜುಕೇಷನ್ನು, ಇದಕ್ಕೆಲ್ಲ ತಲೆ ಕೆಟ್ಟೋಗುತ್ತೆ. ಸೊ ಈ ಥರ ಒಂದು ಹಸ್ಬೆಂಡ್ ವೈಫು ಡಿಸ್ಕಸ್ ಮಾಡಿಕೊಂಡು ಎಲ್ಲೆಲ್ಲಿ ಸೇವಿಂಗ್ಸ್ ಇದೆ. ಇನ್ಫ್ಯಾಕ್ಟ್ ನಾವುಗಳು, ನಮ್ಮ ಹಸ್ಬೆಂಡು ಅಷ್ಟೇ ಎಲ್ಲ ಕ್ಲಿಯರಾಗಿ ಹೇಳ್ತಿರ್ತಾರೆ, ನಾನು ಹೇಳ್ತಿರ್ತೀನಿ ನಂದು ಏನೇನು ಇನ್ಕಮ್ ಇದೆ ಅಂತ ಅವ್ರಿಗೆ ಗೊತ್ತು, ಅವ್ರದ್ದೇನಿದೆ ಅಂತ. ನನಗೆ ಇಂಟ್ರೆಸ್ಟ್ ಇಲ್ಲ ಆ್ಯಕ್ಚುಲಿ ತಿಳ್ಕೊಬೇಕು ಅಂತ. ಬಟ್ ಅವ್ರು ಅದೇ ಹೇಳೋದು, ನೀನು ಎಲ್ಲ ತಿಳ್ಕೊಂಡಿರಬೇಕು, ಹೇಗೆ ಲೈಫ್ನ ಲೀಡ್ ಮಾಡಬೇಕು ಅಂತ ಗೊತ್ತಿರಬೇಕು ಅಂತ ಎಲ್ಲ ಹೇಳ್ತಿರ್ತಾರೆ. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಗೊತ್ತಿರಬೇಕು, ಎಲ್ಲೆಲ್ಲಿ ಹೇಗೆ ಲೈಫ್ನ ಲೀಡ್ ಮಾಡಬೇಕು, ಎಲ್ಲೆಲ್ಲಿ ಸೇವಿಂಗ್ಸ್ ಇದೆ ಎಲ್ಲ ಮ್ಯೂಚುವಲಿ ನಾವು ಅವ್ರಿಗೆ, ಅವ್ರು ನಮಗೆ ಆ ಥರ ಹೇಳ್ಕೊಂಡಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದು ಚಿಕ್ಕಪೇಟೆಯಲ್ಲಿ ಆಯಿತಾ, ಒಂಥರ ಕಂಟೈನರ್ಸು, ಬ್ಯಾಂಗಲ್ ಕಂಟೈನರ್ಸು, ಇಯರಿಂಗ್ಸ್ ಹಾಕ್ಕೊಳ್ಳೋಂಥದ್ದು ಆ ಥರ ಎಲ್ಲ ಇತ್ತು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಏನಾದರೂ ರಿಟರ್ನ್ ಗಿಫ್ಟ್ ಕೊಡಬೇಕು, ಅರಿಶಿನ ಕುಂಕುಮದ ಜೊತೆ ಏನಾದರೂ ಕೊಡಬೇಕು ಅಂದರೆ ಇದ್ರ ಜೊತೆ ಬ್ಯಾಂಗಲ್ ಪೌಚ್ ಜೊತೆ ಹಾಕಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಬ್ಲೌಸ್ ಪೀಸ್ ಕೊಡೋ ಬದಲು ಅದು ಇನ್ನೊಬ್ರಿಗೆ ಕೊಡ್ತೀವಿ, ಸೊ ಅದ್ರ ಬದಲಾಗಿ ಇದನ್ನು ಕೊಡ್ಬೋದು ಅಂತ ಅನಿಸ್ತು. ನೆಕ್ಸ್ಟ್ ಬಂದು ಅತ್ತೆಗೆ, ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆ ಅಂತ ಐಸ್ ಕ್ರೀಮು ಮತ್ತು <laughs> ಪಪ್ಸ್ ತಂದಿದ್ದೆ. ಅದೇ ಹೇಳಿದ್ನಲ್ಲ ಬುಕ್ಸ್ ತರಕ್ಕೆ ಹೋಗಿದ್ದೆ ಅಂತ. ಬರಬೇಕಾದ್ರೆ ಇದೂ ತಂದೆ, ಏನು ಈ ಆಟದ್ದೂ ತಂದೆ. ಮುಂದೆ ತೋರಿಸ್ತೀನಿ ನನಗೆ. ನೀವು ನಂಬಲ್ಲ, ನಾನು ಈ ಆಟನ ಕಲ್ತಿದ್ದು ನಾನು ಏಯ್ತ್ ಸ್ಟ್ಯಾಂಡರ್ಡ್ ಇದ್ದ ಇದ್ದಾಗ ನನ್ನ ಕಸಿನ್ ಕಲಿಸ್ಕೊಟ್ಟಿದ್ರು. ಇದು ನಿಮ್ಗೆ ನೆನಪಿದೆ, ಇದಲ್ಲ ಅದು ಗೋಲಿದು ನಿಮಗೆ ನೆನಪಿದೆಯಾ? ನೀವು ಆಟ ಇದು ನಿಮಗೆ ಆಟ ಆಡಿದ್ದೀರಾ ನೀವು ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ಇದರಲ್ಲಿ ಫೈನಲಿ ನಾವು ಒಂದು ರೂಲ್ಸ್ನ ಫಾಲೋ ಮಾಡಿಕೊಂಡು ಫೈನಲಿ ಒಂದೇ ಒಂದು ಗೋಲಿನ ಮಧ್ಯದಲ್ಲಿ ಉಳಿಸ್ಬೇಕು. ಆ ಥರ ಉಳಿಸಿದ್ರೆ ವಿನ್ ಅಂತ ಅರ್ಥ. ಸೊ ಅದು ನನಗೆ ಎಲ್ಲೋ ಒಂದು ಮೂಲೆಯಲ್ಲಿ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಆಡ್ತಾ ಇದ್ದಿದ್ದು, ಹೆಂಗೆ ಆಡೋದು ಅಂತ ಈಗಲೂ ನೆನಪಿತ್ತು. ಅಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಎಲ್ಲ ನೆನಪಿರುತ್ತಲ್ವ, ಆ ಥರ ಖುಷಿಯಾಗೋಯ್ತು ನನಗಂತೂ. ಆಮೇಲೆ ನನ್ನ ಮಗಳಿಗೂ ತೋರಿಸ್ತಾ ಇದ್ದೆ. ಇದು ಏನು ಇಷ್ಟ ಇಲ್ಲ ಅಂದರೆ, ಈಗ ನನಗೆ ಗೊತ್ತಲ್ವ ಆಡೋದು ಹೇಗೆ ಒಂದೇ ಒಂದು ಉಳ್ಸೋದು ಅಂತ, ಅದಾದಮೇಲೆ ಆಡೋಕ್ಕೆ ಆಗಲ್ಲ ಅದನ್ನು, ಯಾಕೆಂದರೆ ಟೆಕ್ನಿಕ್ ಗೊತ್ತಾಗೋಗುತ್ತೆ. ಆಮೇಲೆ ಅದನ್ನೇ ನನ್ನ ಹಸ್ ನನ್ನ ಮಗಳಿಗೆ ಆಡಿಸಿ ತೋರಿಸ್ತಾ ಇದ್ದೆ. ನೆಕ್ಸ್ಟ್ ಎಲ್ಲಿ ಖರ್ಚಾಗೋದು ಅಂದರೆ ನಮ್ಮ ರಿಲೇಟಿವ್ಸ್ ಮದುವೆ, ಬರ್ಡ್ಸ್ ಬರ್ತಡೇ ಇದೆಲ್ಲ ಇದ್ಬಿಟ್ರೆ ಅಂತೂ ಗಿಫ್ಟ್ಗಳು ಕೊಡಬೇಕಾಗತ್ತೆ. ಸೊ ಆಗಲೂ ಅಷ್ಟೇ ನಮ್ಮ ಬಡ್ಜೆಟ್ ಹೆಂಗಿದೆಯೋ ಆ ಥರ ನೋಡಿಕೊಂಡು ಕೊಡಬೇಕಾಗತ್ತೆ. ಆಮೇಲೆ ಅವ್ರು ಎಷ್ಟು ಕೊಟ್ಟಿದ್ದಾರೆ ಅಷ್ಟೇ ಕೊಟ್ಟರೆ ಬೆಸ್ಟು. ಅದಕ್ಕಿಂತ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟರೆ ಬೆಸ್ಟು. ಸ್ವಲ್ಪ ಜಾಸ್ತಿ ಕೊಟ್ಬಿಟ್ರೆ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ನಾವು ಏನೋ ಸ್ಟೇಟಸ್ ತೋರಿಸ್ಬೇಕು ಅಂತ ತುಂಬ ಬಡ್ಜೆಟ್ ಮೀರಿ ಹೋಗೋದು, ಬಟ್ ಕೊಡಲೇಬೇಕು, ಅದೊಂದು ಪದ್ಧತಿ. ಆಮೇಲೆ ಸೊಸೈಟಿಯಲ್ಲಿ ಅದೆಲ್ಲ ಮೇಂಟೆನೆನ್ಸ್ ಬೇಕಾಗತ್ತೆ. ಮತ್ತು ಇನ್ನೆಲ್ಲಿ ಖರ್ಚಾಗೋದು ಗೊತ್ತಾ, ಈ ಮಕ್ಕಳದ್ದು dance class, music class, painting, karate, taekwondo ಇವೆಲ್ಲ ಹಾಕ್ಬಿಟ್ರೆ ಅಂತೂ ಹಾಗೆ ಆಗುತ್ತೆ. ಅದೊಂಥರ ಬೇಕು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿ, ಅದಕ್ಕೂ ಖರ್ಚಾಗ್ತಿರತ್ತೆ. ಮತ್ತು ಮಕ್ಕಳದ್ದು ಬರ್ಡೇ ಪಾರ್ಟಿ ಮಾಡ್ತಾಯಿರ್ತೀವಿ, ಅದಕ್ಕೆ ಖರ್ಚಾಗುತ್ತೆ. ಮನೇಲೇನಾದರೂ ರಿಪೇರಿ ಆದಾಗ ಪ್ಲಂಬಿಂಗು, ಎಲೆಕ್ಟ್ರಿಕಲ್ಲು ಆ ಥರ ಎಲ್ಲ ಖರ್ಚಾಗ್ತಿರತ್ತೆ. ಆಮೇಲೆ ಊರಿಗೆ ಹೋದಾಗ, ಟ್ರಾವ್ಲಿಂಗ್ ಹೋದಾಗ, ಸೊ ಇದೆಲ್ಲ ಕೆಲವು ನಮ್ಮ ವಾಂಟ್ಸಲ್ಲಿರುತ್ತೆ, ಅಂದರೆ ನಾವು ಕಂಟ್ರೋಲ್ ಮಾಡ್ಕೋಬೋದು. ಈಗ ನಮಗೆ ತುಂಬ ಟೈಟ್ ಇದೆ, ಈಗ ಮೇ ಜೂನ್ ಎಲ್ಲ ಬಂದಾಗ ತುಂಬ ದುಡ್ಡಿಂದು ಕಷ್ಟ ಆಗೋಗುತ್ತೆ. ಸೊ ಆ ಟೈಮಲ್ಲಿ ನಾವು ಟ್ರಿಪ್ನ ಪ್ಲ್ಯಾನ್ ಮಾಡೋದು ಅಂದರೆ ಸ್ವಲ್ಪ ಬರ್ಡನ್, ಪಾಕೆಟ್ ಮೇಲೆ ಬರ್ಡನ್ ಆಗುತ್ತೆ. ಸೊ ನಾವು ಪ್ಲ್ಯಾನ್ ಮಾಡ್ಕೋಬೇಕು ಯಾವ ರೀತಿ ನಾವು ಬ್ಯಾಲೆನ್ಸ್ ಮಾಡ್ಕೋಬೇಕು ವರ್ಷ ಪೂರ್ತಿ ಅಂತ. ಆಮೇಲೆ ಮೇ ಜೂನ್ಗೆ ಫಸ್ಟಿಂದನೇ ಪ್ರಿಪೇರ್ ಆಗಬೇಕು. ಈಗ ಇದು ಮುಗೀತಲ್ವ, ಜೂನಿಗೆ ಅಷ್ಟೊತ್ತಿಗೆ ನಾವು ಫೀಸ್ ಕಟ್ತೀವಿ, ಎಲ್ಲ ಮುಗಿಯುತ್ತೆ. ಜುಲೈಯಿಂದ ಮತ್ತೆ ನೆಕ್ಸ್ಟ್ ಇಯರು. ಹ್ಞೂ ಈಗ ಎಷ್ಟಾಗುತ್ತೆ ಫೀಸು ಒಂದು ಅಂದಾಜು ಮೇಲೆ ಜೋಡಿಸ್ಕೊತ ಹೋದರೆ ನಮಗೆ ಬರ್ಡನ್ ಆಗಲ್ಲ. ನಾವೇ ಎಂಜಾಯ್ ಮಾಡೋಕ್ಕಿಷ್ಟು, ಮಕ್ಳ ಎಜುಕೇಷನ್ಗಿಷ್ಟು, ಹೆಲ್ತಿಗಿಷ್ಟು, ಮನೆ ಖರ್ಚಿಗಿಷ್ಟು ತಿಂಗಳ ತಿಂಗಳ ಎತ್ತಿಡ್ತಾ ಇದ್ದರೆ ಆ್ಯಕ್ಚುಲಿ ತುಂಬ ಕಷ್ಟ ಅಂತ ಏನಾಗಲ್ಲ. ಸೊ ಈ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಸ್ವಲ್ಪ ಲೈಫ್ನ ಲೀಡ್ ಮಾಡ್ಬೋದು. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಈ Middle class family ಅಂದರೆ ತೀರಾ ಅವರು ಹೈಫೈನೂ ಇಲ್ಲ, ತೀರಾ ಲೋನೂ ಇಲ್ಲ, ಬಡವರು ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ಶ್ರೀಮಂತರು ಅಂತೂ ಹೇಳೋಕ್ಕಾಗಲ್ಲ. ಎಂಜಾಯ್ ಮಾಡ್ತೀವಿ, ಬಟ್ ಬಡ್ಜೆಟಲ್ಲಿ ಎಂಜಾಯ್ ಮಾಡ್ತೀವಿ ಆ ಥರ. ನೆಕ್ಸ್ಟು ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ. ಸ್ಟಿಕ್ಕಿ ನೋಟ್ಸು ಅಂದರೆ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ಕಲ್ಲಿ ಏನಾದ್ರು ಬರ್ಕೋಬೇಕು ಅಥವಾ ನೋಟ್ಸಲ್ಲಿ ಏನಾದ್ರು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬರ್ಸ್ಕೋಬೇಕು ಅಂದರೆ ಅದೊಂದು ತಂದಿದ್ದೀನಿ. ಇನ್ನೊಂದು ಲಾಂಗ್ ಸ್ಕೇಲ್ ಬೇಕಾಗುತ್ತೆ. ಫುಲ್ ವರ್ಷಕ್ಕೆ ಏನು ಬೇಕು ಅಂತ ತಂದ್ಕೊಂಬಿಡ್ತೀನಿ. ಏಕೆಂದರೆ ಇದು ಹೋಲ್ಸೇಲಲ್ಲಿ, ಇದು ಇಲ್ಲಿ ಹೊರಗಡೆ ಏನಾದರೂ ಹದಿನೈದು ರೂಪಾಯಿ ಇದೆ ಅಂದರೆ ಅಲ್ಲಿ ಒಂದು ಹನ್ನೆರಡು ರೂಪಾಯಿ ಆ ಥರ ಇರುತ್ತೆ. ಸೊ ಇದು ನೋಡಿ, ಇದು ಇನ್ನೂರು ರೂಪಾಯಿ ಫೆವಿಕಾಲು ಬೇಕಾಗುತ್ತೆ ಒಂದು ವರ್ಷಕ್ಕೆ. ಎಷ್ಟೊಂದು projects, C B S C ಅಂದರೆ ಎಷ್ಟೊಂದು ಪ್ರಾಜೆಕ್ಟ್ಸು ಆ್ಯಕ್ಟಿವಿಟೀಸ್ ಎಲ್ಲ ಕೊಡ್ತಿರ್ತಾರೆ. ಫೆವಿಕಾಲ್ ಬೇಕಾಗುತ್ತೆ. ಇದು ಇನ್ನೂರು ರೂಪಾಯಿ ಇರೋದು ಒನ್ ಏಯ್ಟಿ. ಸೊ ಆ ಥರ ಸ್ವಲ್ಪ ಕಡಿಮೆ ಬಿಡುತ್ತೆ. ಒಂದು ನಾಲ್ಕು ಸ್ಕೇಲ್ಗಳು. ಇನ್ನು ಚಿಕ್ಕೋಳಿಗೆ, ದೊಡ್ಡೋಳು ಪಾಪ ಒಂದು ಸ್ಕೇಲ್ ಕೊಟ್ಟರೆ ಒಂದು ಮೂರು ವರ್ಷ ನೀಟಾಗಿ ಇಟ್ಕೋತಾಳೆ. ಚಿಕ್ಕೋಳು ಆ ಸ್ಕೇಲ್ ಎಲ್ಲಿಗೆ ಹೋಗುತ್ತೋ ಏನು ಕತೆನೋ ಅದು ಹೇಳೋಕ್ಕೆ ಬರಲ್ಲ. ಸುಮ್ಮನೆ ಟೆನ್ಷನ್ ಮಾಡ್ಕೊಂಬಿಡ್ತಾಳೆ ಏನಾದರೂ ಹೇಳಿಬಿಟ್ರೆ ಅಂತೂ. ಅದು ಬೇರೆಯವ್ರು ಈಸ್ಕೊತಾರೆ, ಅದು ವಾಪಸ್ ಕೊಡಲ್ಲ ಅವ್ರ ಫ್ರೆಂಡ್ಸು. ಆ ವಯಸ್ಸಲ್ಲಿ ಏನು ಜಗಳ ಗಿಗಳ ಆಡೋಕ್ಕಾಗುತ್ತಾ, ನಾವೇ ಅರ್ಥ ಮಾಡ್ಕೋಬೇಕು. ನಿಧಾನಕ್ಕೆ ಕಲ್ತ್ಕೋತಾಳೆ ಅಂತ ಅಂದ್ಕೋಬೇಕು. ನೆಕ್ಸ್ಟ್ ಕ್ರಯಾನ್ಸ್ ತಂದಿದ್ದೀನಿ. ಇದೊಂದು ಎರಡು ಬಾಟ್ಲು ಫೆವಿಕಾಲ್ ತಂದಿದ್ದೀನಿ. ಎಷ್ಟಿದ್ರೂ ಫೆವಿಕಾಲ್ ಸಾಲದು. ಮಕ್ಕಳು ನೋಟ್ಸಲ್ಲಿ ಏನಾದರೂ ಪಿಕ್ಚರ್ಸ್ ಅಂಟಿಸ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಸೇರಿಸಿ ತಂದಿದ್ದೀನಿ. ಕ್ರಯಾನ್ಸು ಮಕ್ಕಳು ಅದೇ ಡ್ರಾಯಿಂಗ್ ಬುಕ್ಕು ಅದು ಎಲ್ಲ ಇರುತ್ತಲ್ವ. ಮತ್ತು ಸೆಲೋ ಟೇಪು ಮೇಜರ್ಲಿ ಚಾರ್ಟ್ಗಳನ್ನ ಮಾಡೋಕ್ಕೆ ಮತ್ತು ಏನಾದರೂ ಪ್ರಾಜೆಕ್ಟ್ ಮಾಡೋಕ್ಕೆ ಸೆಲೋ ಟೇಪ್ ಬೇಕಾಗುತ್ತೆ. ಏನಾದರೂ ಮಿಕ್ಕಿದ್ರೂ ನೆಕ್ಸ್ಟ್ ಇಯರ್ ಕಂಟಿನ್ಯೂ ಆಗುತ್ತೆ, ಎರಡು ವರ್ಷಕ್ಕೆ ಒಂದು ಸತಿ ತೊಗೋತೀನಿ. ಇದು ಬಂದು ಆ್ಯಕ್ಟಿವಿಟೀಸ್ನ ಮಾಡೋಕ್ಕೆ, ಏನಾದರೂ ಅಸೈನ್ಮೆಂಟ್ ಕೊಟ್ಟಾಗ ಎ ಫೋರ್ ಶೀಟಲ್ಲಿ ಕಾರ್ನರೆಲ್ಲ ಹಾಕೋಕ್ಕೆ ತಂದಿರ್ತೀನಿ. ಸೊ ಎಲ್ಲರೂ ಮನೇಲೂ ಇದಿದ್ದೇ ಇರುತ್ತೆ. ಅದಕ್ಕೆ ಪ್ಲೀಸ್ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸಿ, ಅದು ಇಂಪಾರ್ಟೆಂಟು. ಬೇಕಾದರೆ ಒಂದು ಹೊತ್ತು ಚಿಕನ್ ತಿನ್ನಬೇಡಿ ಒಂದು ವಾರ, ಆಮೇಲೆ ಏನಾದರೂ ಏನೋ ಎಂಜಾಯ್ ಮಾಡೋ ಏನಾದರೂ ಎಲಿಮೆಂಟ್ಸ್ ಇದೆ ಅದನ್ನು ಬಿಟ್ಬಿಡಿ. ಅಥವಾ ಮಕ್ಕಳ ಎಜುಕೇಷನ್ಗೆ ಕಾಂಪ್ರಮೈಸ್ ಆಗೋಕೆ ಹೋಗಬೇಡಿ. ಅವ್ರಿಗೆ ಎಲ್ಲ ಕೊಡಿಸಿ ಅಂತಲ್ಲ, ಬಟ್ ಅವ್ರಿಗೇನು ನೀಡಿದೆ ಈಗ ಡಿಮ್ಯಾಂಡ್ ಮಾಡ್ತಾರೆ ಎಜುಕೇಷನ್ ಸಿಸ್ಟಮಲ್ಲಿ, ಈ ಥರ ಇರಲಿ, ಮಾಡ್ಲ್ಗಳು ಎಂತೆಂಥ ಮಾಡ್ತಾರೆ. ನಾನು ಟೀಚಿಂಗ್ ಫೀಲ್ಡಲ್ಲೇ ಇರೋದ್ರಿಂದ ಇದು ನೋಡಿ text book, social text book eighth ಸ್ಟ್ಯಾಂಡರ್ಡ್ದು ಕೆಳಗಡೆ ಇದು ಆಕ್ಸ್ಫರ್ಡ್ ಡಿಕ್ಷನರಿ ಹೇಳಿದ್ನಲ್ಲ, ಇನ್ನೂರ ಎಂಬತ್ತೈದು ಏನೋ. ಇದರಲ್ಲಿ ಈಗ ಇಂಗ್ಲೀಷ್ ಓದ್ತಾ ಇರ್ತಾರೆ, ನಾವೆಲ್ಸು, ಟೆಕ್ಸ್ಟ್ ಬುಕ್ಸು, ಅವ್ರಿಗೇನೋ ಮೀನಿಂಗ್ ಬಂದಿಲ್ಲ ಅಂದರೆ ಇದ್ರಲ್ಲಿ ನೋಡಿಕೊಂಡ್ರೆ ಅವ್ರದ್ದು ಇಂಗ್ಲೀಷ್ ನಾಲೆಡ್ಜು, ವೆಕ್ಯಾಬುಲರಿ, ಅವ್ರ ಮೀನಿಂಗ್ಸ್ ಅದೆಲ್ಲ ಗೊತ್ತಾಗುತ್ತೆ. ಇದು ನೋಡಿ ತೋರಿಸ್ತೀನಿ, ಆರುನೂರು ಚಿಲ್ಲರೆ ಇದೊಂದು ಟೆಕ್ಸ್ಟ್ ಬುಕ್ಕಿಗೆ. ಬಟ್ ಖುಷಿಯಿಂದ ಸ್ಪೆಂಡ್ ಮಾಡಿ, ಅವ್ರಿಗಷ್ಟು ನಾಲೆಜ್ ಸಿಗುತ್ತೆ. ಒಳ್ಳೆ ಬುಕ್ ಇದೆಲ್ಲ ಪ್ರೈವೇಟ್ ಪಬ್ಲಿಕೇಶನ್ಸೇನೆ.
ಎಷ್ಟು ನಾಲೆಜ್ ಸಿಗುತ್ತೆ ಅಂತ. ಓಕೆ, ಬೇರೆದ್ರಲ್ಲಿ ಹೆಂಗೋ ಸೇವ್ ಮಾಡ್ಕೊಳ್ಳೋಣ, ಮಕ್ಕಳು ಓದ್ತಾರಲ್ಲ, ಮ ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ತುಂಬ ಇಂಪಾರ್ಟೆಂಟು. ನಾವು ಏನೇ ಎಷ್ಟೇ ಸೇವ್ ಮಾಡಿದ್ರು ಮಕ್ಕಳ ಎಜುಕೇಷನ್ ಮಾತ್ರ ತುಂಬ ಚೆನ್ನಾಗಿ ಕೊಡಬೇಕು. ಇಷ್ಟೇ ಕಷ್ಟಪಟ್ಟರೆ ನಾವು ಹಸ್ಬೆಂಡ್ ವೈಫು ಎಲ್ಲರೂ ಕಷ್ಟಪಡೋದು ಮಕ್ಕಳು ಫೈನಲಿ ಇರಲಿ. ನಾವು ಒಂದು ಏಜ್ ಆದಮೇಲೆ ನಾವು ಇರಲ್ಲ, ಅವ್ರಿಗೆ ಅವ್ರ ಕೆರಿಯರ್ ಮಾಡಿ ಚೆನ್ನಾಗಿ ಮಾಡ್ಕೋಬೇಕು ಅಂದರೆ ಅವ್ರು ಚೆನ್ನಾಗಿ ಬೇಸ್ ಫೌಂಡೇಶನ್ನ ಚೆನ್ನಾಗಾಗಬೇಕು. ನೋಡಿ, ಒಂದು ಬಿಲ್ ಬಂದು ಏಳು ಸಾವಿರದ ನೂರ ಎಪ್ಪತ್ತು ಎಲ್ಲ ಸೇರಿಸಿ ಒಂದು ನಾ ಹದಿನಾಲ್ಕು ಹದಿನೈದು ಸಾವಿರ ಆಗುತ್ತೆ ಫೀಸು. ಅದೆಲ್ಲ ಸೇರಿ ಎಷ್ಟು ಒಂದು ಎರಡು ಲಕ್ಷ ಆಗುತ್ತೆ ಅಂದ್ಕೊಳ್ಳಿ, ಎಲ್ಲ ಸೇರಿಸಿ ಯೂನಿಫಾರ್ಮು ಅದೆಲ್ಲನೂ. ಸೊ ಏನು ಮಾಡೋಕ್ಕಾಗತ್ತೆ ಮಕ್ಕಳು, ಅದು ಇನ್ಫ್ಯಾಕ್ಟ್ ಕಡಿಮೆ ಅನ್ಬೋದು. ಇನ್ನು ಬೇರೆ ಸ್ಕೂಲವರು ನಾಲ್ಕೈದು ಲಕ್ಷ ಅಡ್ಮಿಷನ್ಸೇ ಇರುತ್ತೆ, ಎರಡೂವರೆ ಲಕ್ಷ ಫೀಸು, ಆಮೇಲೆ ಬುಕ್ಸು ಅದೆಲ್ಲ ಸೇರಿಸಿ ಒಂದು ಮೂರು ಲಕ್ಷ ಆ ಥರ ಎಲ್ಲ ಇರುತ್ತೆ. ಸೊ ನಾವು ಸಾಕು, ನಾನು ಹೇಳ್ಕೊಡ್ತೀನಲ್ವ, ಸೊ ಅದು ಸಾಕು ಅಂದ್ಕೊಂಡು ಈ ಥರ ಎಲ್ಲ ಮಾಡಿದ್ದೀವಿ ಇಷ್ಟು ಸ್ಟೇಷ್ನರೀಸ್ ಅಂತ. ನೆಕ್ಸ್ಟ್ ನೋಡಿ, ನನ್ನ ಮಗಳು ಟ್ರೈ ಮಾಡ್ತಿದ್ದಾಳೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. Middle class family ಥಿಂಕ್ ಮಾಡೋದು ಹೀಗೇ, ಓದ್ಸೋದು ಹೀಗೇ, ಎಲ್ಲಿ ನಡ್ಕೊಳ್ಳೋದು ಹೀಗೇ. ನೀವು ಈ ಥರನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮೇ ಏಪ್ರಿಲ್ ಜೂನ್ ಬಂದಿದ ತಕ್ಷಣ ಅವ್ರಿಗೆ ಟಫ್ ಟೈಮು, ಏನೂ ಮಾಡೋಕ್ಕಾಗಲ್ಲ. ಅದನ್ನು ಓವರ್ಕಮ್ ಮಾಡಿಕೊಂಡು ನಿಧಾನಕ್ಕೆ ಟೆನ್ಷನ್ ಮಾಡ್ಕೊಳ್ದೆ ಸೇವಿಂಗ್ಸ್ ಮಾಡ್ಕೊತ ಬಂದರೆ ಆ ಮೂಮೆಂಟಲ್ಲಿ ತುಂಬ ಬರ್ಡನ್ ಅಂತ ಆಗಲ್ಲ. ಸ್ವಲ್ಪ ಸೇವಿಂಗ್ಸ್ ಮಾಡ್ತಾ ಇರಬೇಕು, ಎಲ್ಲೆಲ್ಲಾಗುತ್ತೋ ಅಲ್ಲೆಲ್ಲ ಸೇವಿಂಗ್ಸ್ ಮಾಡ್ತಾ ಬಂದರೆ ಬರ್ಡನ್ ಆಗಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ, ಮಕ್ಕಳೆಲ್ಲರೂ ಚೆನ್ನಾಗಿ ಓದಲಿ ಅಂತ ಹಾರೈಸ್ತೀನಿ.